ನಮಸ್ಕಾರ ವೀಕ್ಷಕರೇ, ದೇಶದಾದ್ಯಂತ ರಷ್ಯಾ ಪ್ರಧಾನಿ ಭಾರತ ವಿಸಿಟ್ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇರೋ ಹೊತ್ತಲ್ಲಿ ಇನ್ನೊಂದು ದಿಕ್ಕಲ್ಲಿ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡೋ ಮೂಲಕ ಸುದ್ದಿ ಮಾಡಿದ್ರು. ವಿಪಕ್ಷ ನಾಯಕರು ವಿದೇಶಿ ನಾಯಕರನ್ನ ಭೇಟಿ ಮಾಡೋ ಸಂಪ್ರದಾಯ ಇದೆ, ಅದಕ್ಕೆ ಮೋದಿ ಸರ್ಕಾರ ಬ್ರೇಕ್ ಹಾಕಿದೆ ಅನ್ನೋ ಬಾಂಬನ್ನ ಸಿಡಿಸಿದ್ರು. ರಾಹುಲ್ ಕೈಯಲ್ಲಿ ಸಂವಿಧಾನ ಹಿಡಿದು ಓಡಾಡಿದ್ರು, ಆ ಸಂವಿಧಾನಕ್ಕೆ ಬೆಲೆ ನೀಡ್ತಾ ಇರೋದು ಯಾರು ಅನ್ನೋದು ಜನರಿಗೆ ಗೊತ್ತಾಗಿದೆ. ಆದ್ರಿಂದ ಈ ಆರೋಪಗಳಿಗೆ ಉತ್ತರ ನೀಡೋ ಅನಿವಾರ್ಯತೆ ಸರ್ಕಾರಕ್ಕಿತ್ತು. ಈಗ ಸರ್ಕಾರದ ಕಡೆಯಿಂದ ದಾಖಲೆ ಸಮೇತ ಉತ್ತರ ಬಂದಿದೆ. ರಾಹುಲ್ ಹೇಳ್ತಾ ಇರೋದು ನಿಜಾನಾ? ಈ ಹಿಂದೆ ಪರಿಸ್ಥಿತಿ ಹೇಗಿತ್ತು? ರಾಹುಲ್ ಯಾರನ್ನೆಲ್ಲ ಭೇಟಿಯಾಗಿದ್ದಾರೆ? ಬಿಜೆಪಿ ವಿಪಕ್ಷದಲ್ಲಿ ಇದ್ದಾಗ ಏನಾಗಿತ್ತು? ಈ ಬಗ್ಗೆ ಮಾಹಿತಿಗಳು ಓಡಾಡ್ತಾ ಇವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿ ಸರ್ಕಾರವನ್ನ ವಿರೋಧಿಸೋದಕ್ಕೆ ರಾಹುಲ್ ನೇತೃತ್ವದ ಕಾಂಗ್ರೆಸ್ ಒಂದಲ್ಲ ಒಂದು ವಿಚಾರಗಳನ್ನ ಹಿಡಿದು ಬರ್ತಾ ಇದ್ರು. ಅದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾ ಇದೆ ಅನ್ನೋದಕ್ಕೆ ಉತ್ತರ ಕಣ್ಮುಂದೆ ಇದೆ. ಈ ಬಾರಿಯ ಅಧಿವೇಶನ ಶುರುವಾಗ್ತಾ ಇದ್ದ ಹಾಗೆ ಯಾವುದೇ ಪ್ರಮುಖ ವಿಚಾರದ ಬಗ್ಗೆ ಆಲೋಚನೆ ಮಾಡದೆ ಸಂಸತ್ ಕಲಾಪದಲ್ಲಿ ಗಲಾಟೆ ಮಾಡೋದು ಹೇಗೆ, ಡಿಸ್ಟರ್ಬ್ ಮಾಡೋದು ಹೇಗೆ, ಇಂಥ ವಿಚಾರಗಳನ್ನೇ ಮುನ್ನೆಲೆಗೆ ತಂದು ಟಕ್ಕರ್ ಕೊಡೋದಕ್ಕೆ ನೋಡಿದ್ರು. ಆದ್ರೆ ಈ ಗ್ಯಾಪ್ನಲ್ಲಿ ಪುಟಿನ್ ಬರ್ತಾ ಇದ್ದಾರೆ, ಭಾರತದ ಆಪ್ತಮಿತ್ರ ರಷ್ಯಾ ಅಧ್ಯಕ್ಷರು, ಮೋದಿಯ ಬೆಸ್ಟ್ ಫ್ರೆಂಡ್ ಅನ್ನೋ ವಿಚಾರಗಳೆಲ್ಲ ಹೈಪ್ ಆಗ್ತಾ ಇದ್ದ ಹಾಗೆ ನಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನೋ ಅಸ್ತ್ರವನ್ನ ಪ್ರಯೋಗಿಸಿ ಬಿಟ್ರು. ಈ ಬಾರಿ ಸ್ವಲ್ಪ ಪ್ರಿಪೇರ್ ಆಗಿರೋ ಹಾಗೆ ಕಾಣಿಸ್ತಿರೋ ರಾಹುಲ್ ಕಾನೂನು, ಸಂಪ್ರದಾಯ, ನಿಯಮ ಅನ್ನೋದನ್ನೆಲ್ಲ ಹೇಳಿದ್ರು. ಇದನ್ನ ಕೇಳಿ ಸುಮ್ಮನಿರೋದಕ್ಕೆ ಆಗಲ್ಲ ಅನ್ನೋ ರೀತಿ ಬಿಜೆಪಿ ಕಡೆಯಿಂದ ಕೌಂಟರ್ ಕೊಡೋ ಕೆಲಸ ಆಗ್ತಾ ಇದೆ. ಅಸಲಿ ನಿಯಮ ಹೇಗಿದೆ ಅನ್ನೋದನ್ನ ಕೇಂದ್ರ ಸರ್ಕಾರ ತೆರೆದಿಟ್ಟಿದೆ. ರಾಹುಲ್ ಆರೋಪವನ್ನ ತಳ್ಳಿ ಹಾಕಿರೋ ಕೇಂದ್ರ ಸರ್ಕಾರ ಈ ವ್ಯವಸ್ಥೆ ಹೇಗಿರುತ್ತೆ ಅನ್ನೋದಕ್ಕೆ ಕ್ಲಾರಿಟಿ ಕೊಟ್ಟಿದೆ. ರಾಷ್ಟ್ರೀಯ ಮಾಧ್ಯಮವೊಂದಕ್ಕೆ ಸರ್ಕಾರ ನೀಡಿರೋ ಮಾಹಿತಿಗಳ ಪ್ರಕಾರ ವಿದೇಶಿ ನಾಯಕರ ಜೊತೆಗೆ ವಿಪಕ್ಷ ನಾಯಕರ ಭೇಟಿ ತಪ್ಪಿಸೋದು ಬಿಡೋದು ವಿದೇಶಾಂಗ ಇಲಾಖೆ ಕೈಯೊಳಗೆ ಬರೋದಿಲ್ಲ. ಯಾವುದೇ ವಿದೇಶಿ ನಾಯಕರು ಬಂದರೂ ಅವರ ಮೊದಲ ಆದ್ಯತೆ ಸರ್ಕಾರದ ಪ್ರಮುಖರು ಅರ್ಥಾತ್ ಪ್ರಧಾನಿ ಜೊತೆಗೆ ಮಾತುಕತೆ, ಒಪ್ಪಂದ ನಡೆಸೋದಾಗಿರುತ್ತೆ. ಒಂದು ವೇಳೆ ವಿದೇಶಿ ನಾಯಕರು ಸ್ವ ಇಚ್ಛೆಯಿಂದ ನಾವು ವಿಪಕ್ಷ ನಾಯಕರನ್ನ ಭೇಟಿ ಆಗಬೇಕು ಅಂದ್ರೆ ಆಗ ಅದಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಸದ್ಯದ ಮಟ್ಟಿಗೆ ರಷ್ಯಾ ಅಧ್ಯಕ್ಷ ಪುಟಿನ್ ರಾಹುಲ್ ಗಾಂಧಿ ಭೇಟಿ ಬಗ್ಗೆ ಯಾವುದೇ ಬೇಡಿಕೆ ಅಥವಾ ಮನವಿಯನ್ನ ಇಟ್ಟಿರಲಿಲ್ಲ. ಹೀಗಿರುವಾಗ ಹೇಗೆ ತಾನೇ ಅವಕಾಶ ಕೊಡೋದು ಅಂತ ಸರ್ಕಾರದ ಕಡೆಯಿಂದ ಕ್ಲಾರಿಟಿ ಸಿಕ್ಕಿದೆ. ಇದು ಈಗ ರಾಹುಲ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮುಖಭಂಗವನ್ನ ತರಿಸ್ತಾ ಇದೆ. ಯಾವುದೇ ವಿದೇಶಿ ನಾಯಕ ಭಾರತದ ವಿರುದ್ಧ ಮಾತಾಡಿದ್ರು ಹೌದು ಅವರು ಹೇಳ್ತಾ ಇರೋದೇ ನಿಜ ಅಂತ ದನಿಗೂಡಿಸ್ತಾ ಇದ್ದ ರಾಹುಲ್ಗೆ ರಷ್ಯಾ ಕಡೆಯಿಂದ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದು ಜಗಜ್ಜಾಹೀರಾಗ್ತಾ ಇದೆ. ಸರಿ, ಹಾಗಿದ್ರೆ ಇದುವರೆಗೂ ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ ಕಾಂಗ್ರೆಸ್ ಯಾವುದೇ ವಿದೇಶಿ ನಾಯಕರನ್ನ ಭೇಟಿ ಆಗಿಲ್ವಾ, ರಾಹುಲ್ ಕೂಡ ಯಾರ ಜೊತೆಗೂ ಮೀಟಿಂಗ್ ಮಾಡಿಲ್ವಾ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ತಾ ಇದೆ.
ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿಯ ತನಕದ ದಾಖಲೆ ನೋಡಿದ್ರೆ ರಾಹುಲ್ ಗಾಂಧಿ ಸುಮಾರು ನಾಲ್ಕು ವಿದೇಶಿ ಡೆಲಿಗೇಟ್ಸ್ ಅನ್ನ ಭೇಟಿಯಾಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಈ ಪೈಕಿ ಮೊದಲ ನಾಯಕಿ ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ. ವಿಪಕ್ಷ ನಾಯಕ ಆದ ಮರುದಿನವೇ ಅಂದ್ರೆ ಜೂನ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಹಸೀನಾರನ್ನ ಭೇಟಿಯಾಗಿದ್ರು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕೇವಲ ರಾಹುಲ್ ಮಾತ್ರ ಭೇಟಿಯಾಗಿರ್ಲಿಲ್ಲ, ಸೋನಿಯಾ, ಪ್ರಿಯಾಂಕಾ ವಾದ್ರಾ ಹೀಗೆ ತಮ್ಮ ಫ್ಯಾಮಿಲಿ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಭೇಟಿ ಮಾಡಿತ್ತು. ಇದರ ಬೆನ್ನಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೊಂದರಂದು ದೆಹಲಿಯಲ್ಲಿ ಮಲೇಷಿಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂರನ್ನ ಕೂಡ ರಾಹುಲ್ ಭೇಟಿ ಮಾಡಿದ್ರು. ಈ ವೇಳೆ ರಾಷ್ಟ್ರೀಯ ಮಾಧ್ಯಮಕ್ಕೆ ಸಂದರ್ಶನ ನೀಡಿದ್ದ ಅನ್ವರ್ ಗಾಂಧಿ ಕುಟುಂಬದ ಜೊತೆಗಿನ ಸ್ನೇಹ, ಒಡನಾಟ ಎಲ್ಲವನ್ನೂ ಕೂಡ ಕೊಂಡಾಡಿದ್ರು. ಇನ್ನು ಈ ವರ್ಷದ ಆರಂಭದಲ್ಲಿ ರಾಹುಲ್ ನ್ಯೂಜಿಲೆಂಡ್ ಪ್ರಧಾನಿ ಕ್ರಿಸ್ಟೋಫರ್ ಲುಕ್ಸನ್ ಹಾಗೂ ಮಾರಿಷಸ್ ಪ್ರಧಾನಿ ನವೀನ್ ಚಂದ್ರ ರಂಗೋಲಂರನ್ನ ಕೂಡ ಭೇಟಿ ಮಾಡಿದ್ರು. ಸರಿ, ಇದೆಲ್ಲ ಓಕೆ, ರಷ್ಯಾ ಅಧ್ಯಕ್ಷರಿಂದ ಮಾತ್ರ ರಾಹುಲ್ ದೂರ ಉಳಿದುಕೊಂಡಿದ್ದಾರಾ ಅಂತ ನೋಡಿದ್ರೆ ಅದು ಕೂಡ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪುಟಿನ್ ಭಾರತಕ್ಕೆ ಬಂದಾಗ ರಾಹುಲ್ ಅವರನ್ನ ಭೇಟಿಯಾಗಿದ್ರು. ಕೇವಲ ಅವರು ಮಾತ್ರ ಅಲ್ಲದೆ ಹಲವು ವಿಪಕ್ಷ ನಾಯಕರು ಕೂಡ ಈ ವೇಳೆ ಹಾಜರಿದ್ರು. ಈ ಫೋಟೋ ಹಿಡ್ಕೊಂಡು ಈಗ ರಾಹುಲ್ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ರಾಹುಲ್, ನನಗೆ ತಡೆ ಹಾಕೋದರ ಹಿಂದೆ ಪ್ರಧಾನಿ ಮೋದಿ ಕೈವಾಡವೂ ಇದೆ, ವಿದೇಶಾಂಗ ಸಚಿವಾಲಯದ ಜೊತೆಗೆ ಅವರೂ ಸೇರ್ಕೊಂಡಿದ್ದಾರೆ, ಮೋದಿ ಸರ್ಕಾರಕ್ಕೆ ಅಭದ್ರತೆ ಕಾಡ್ತಾ ಇದೆ, ಹಾಗೆ ಹೀಗೆ ಅಂತೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ರಾಹುಲ್ ಏನೇ ಹೇಳಿದ್ರು ಈ ಭೇಟಿ ಯಾವ ಆಯಾಮದಲ್ಲಿ ನಡೆಯುತ್ತೆ ಅನ್ನೋದು ಈಗ ರಿವೀಲ್ ಆಗಿದೆ ಅನ್ನೋದು ಒಂದು ವಿಷಯ. ಆದ್ರೆ ರಾಹುಲ್ ಭೇಟಿ ಹೇಳಿಕೆಗೆ ಬಹುತೇಕ ಭಾರತೀಯರು ವಿರೋಧ ವ್ಯಕ್ತಪಡಿಸಿದ್ರು. ಯಾಕೆ ಬೇಕು ಅಂತ ಕೇಳಿದ್ರು, ಅವಕಾಶ ಕೊಡಬಾರದು ಅಂತಲೂ ಹೇಳಿದ್ರು. ಯಾಕೆ ಈ ಅಭಿಪ್ರಾಯ ಬಂದಿತ್ತು ಅನ್ನೋದಕ್ಕೆ ರಾಹುಲ್ರ ಇನ್ನೊಂದು ಹೇಳಿಕೆಯ ಸಾಕ್ಷಿ ಆಗ್ತಾ ಇದೆ. ನಾನು ಅವರನ್ನ ಭೇಟಿಯಾದ್ರೆ ಹೊಸ ದೃಷ್ಟಿಕೋನದಲ್ಲಿ ಚರ್ಚೆ ಮಾಡ್ತೀನಿ ಅನ್ನೋದನ್ನ ರಾಹುಲ್ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಇದೇ ಎಲ್ಲರ ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇರೋದು. ವಿಪಕ್ಷ ನಾಯಕ ಆಗಿ ಆಯ್ಕೆಯಾದ ಬಳಿಕ ಇಲ್ಲಿಯ ತನಕ ರಾಹುಲ್ ಬಾಯಲ್ಲಿ ದೇಶದ ಪರವಾದ ಒಂದೇ ಒಂದು ಹೇಳಿಕೆಗಳು ಬಂದಿಲ್ಲ, ಪರಿಕಲ್ಪನೆ ಬಂದಿಲ್ಲ, ಅವರು ರಾಷ್ಟ್ರೀಯವಾದಿ ಅಂತ ಅನ್ನಿಸುವ ಯಾವುದೇ ನಡೆ ಅವರಲ್ಲಿ ಕಂಡಿಲ್ಲ. ಹೀಗಿರುವಾಗ ಹೊಸ ದೃಷ್ಟಿಕೋನ ಅಂದ್ರೆ ದೇಶದ ವಿರುದ್ಧಾನ ಅನ್ನೋ ಆತಂಕದಲ್ಲಿ ಜನರಿದ್ದಾರೆ. ರಕ್ಷಣಾ ವಿಚಾರದಲ್ಲಿ ಮಹತ್ವದ ಒಪ್ಪಂದ ಆಗೋ ಹೊತ್ತಲ್ಲಿ ರಾಹುಲ್ ಭೇಟಿ ಭಾರತಕ್ಕೆ ಅಪಾಯ ಅನ್ನೋ ಅಭಿಪ್ರಾಯಗಳು ಕೂಡ ಜನರಿಂದ ಬರ್ತಾ ಹೋಗುತ್ತೆ. ಇನ್ನು ಇದೇ ವೇಳೆ ರಾಹುಲ್ ವಿದೇಶಗಳಿಗೆ ಹೋದಾಗ ಮಾಡಿದ್ದ ಭಾಷಣಗಳು, ಭಾರತ ವಿರೋಧಿ ಹೇಳಿಕೆಗಳು ಕೂಡ ಮುನ್ನೆಲೆಗೆ ಬಂದು ಚರ್ಚೆ ಆಗ್ತಾ ಇದೆ. ಲಂಡನ್, ಅಮೆರಿಕ, ಅಲ್ಲಿ ಇಲ್ಲಿ ಅಂತ ರಾಹುಲ್ ಎಲ್ಲಿ ಹೋಗಿ ಭಾಷಣ ಮಾಡಿದ್ರೂ ಅದು ದೊಡ್ಡ ಸುದ್ದಿ ಆಗುತ್ತೆ. ಭಾರತದಲ್ಲಿ ಯಾವುದೂ ಚೆನ್ನಾಗಿಲ್ಲ, ಪ್ರಜಾಪ್ರಭುತ್ವ ಇಲ್ಲ, ಮೋದಿ ಮಾಧ್ಯಮಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ, ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಈ ರೀತಿ ನೆಗೆಟಿವ್ ವಿಚಾರಗಳನ್ನ ಹೇಳ್ತಾ ಬಂದಿದ್ದಾರೆ ಹೊರತು ವಿಶ್ವಕ್ಕೆ ಭಾರತದ ಕೊಡುಗೆ ಏನು, ಭಾರತವನ್ನ ಹೇಗೆ ಮುನ್ನಡೆಸಬೇಕು, ಭಾರತ ನಂಬರ್ ಒನ್ ಆಗೋದಕ್ಕೆ ತಮ್ಮ ಪರಿಕಲ್ಪನೆ ಕೊಡುಗೆ ಏನು, ಇಂಥ ಉನ್ನತ ವಿಚಾರಗಳನ್ನ ಅವರಿಂದ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಹಾಗಾಗಿದೆ. ಸರಿ, ದೇಶದ ಮರ್ಯಾದೆಯನ್ನಂತೂ ಕಳೀತಾರೆ, ಕೊನೆ ಪಕ್ಷ ತಮ್ಮ ವೈಯಕ್ತಿಕ ಲಾಭ ಮಾಡ್ಕೊಳ್ತಾರ ಅಂತ ನೋಡಿದ್ರೆ ಅದು ಕೂಡ ಇಲ್ಲ.
ಇತ್ತೀಚೆಗೆ ಬೈಕ್ನಲ್ಲಿ ಇಬ್ರು ಹೋಗ್ಬೋದು, ಕಾರ್ನಲ್ಲಿ ಒಬ್ಬರೇ ಹೋಗೋದಕ್ಕೆ ಆಗೋದು ಅಂತ ಹೇಳಿ ಅಲ್ಲೂ ಕೂಡ ಟ್ರೋಲ್ಗೆ ತುತ್ತಾಗಿದ್ರು. ಇಂಥ ವರ್ಚಸ್ಸಿರೋ ನಾಯಕರನ್ನ ಗಂಭೀರ ವಿಚಾರಗಳ ಚರ್ಚೆ ಹೊತ್ತಲ್ಲಿ ಬಿಟ್ರೆ ದೇಶಕ್ಕೆ ಅಪಾಯ ಅನ್ನೋ ಆತಂಕ ಜನರನ್ನ ಕಾಡ್ತಾ ಇರೋದು. ಒಂದು ಕಡೆ ರಾಹುಲ್ ಇದೇ ವಿಚಾರವನ್ನ ರಣರಂಪ ಮಾಡಿ ಮೋದಿ ವರ್ಚಸ್ಸಿಗೆ ಧಕ್ಕೆ ತರೋದಕ್ಕೆ ನೋಡ್ತಾ ಇದ್ರೆ, ಅತ್ತ ಪುಟಿನ್ ಮೋದಿಯ ಗುಣಗಾನ ಮಾಡಿರೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಭಾರತೀಯ ಮಾಧ್ಯಮಕ್ಕೆ ಸಂದರ್ಶನ ನೀಡಿರೋ ಪುಟಿನ್ ಮೋದಿಯನ್ನ ಪಡೆಯೋದಕ್ಕೆ ಭಾರತ ಪುಣ್ಯ ಮಾಡಿದೆ ಅಂತ ಹೇಳಿರೋದು ವಿಶ್ವ ಮಟ್ಟದಲ್ಲಿ ಎಲ್ಲರ ಕಣ್ಣನ್ನ ಅರಳಿಸ್ತಾ ಇದೆ. ಅವರ ಜೊತೆ ಮಾತಾಡೋದಕ್ಕೆ ಬಹಳ ಹಿತವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ವಿಪಕ್ಷಗಳು ಇತ್ತೀಚೆಗೆ ರಷ್ಯಾ ಹಾಗೂ ಭಾರತ ಸಂಬಂಧ ಹಾಳಾಗಿದೆ, ಅಮೆರಿಕ ಹೊಡೆತಕ್ಕೆ ಭಾರತ ಕಂಗಾಲಾಗಿದೆ ಅನ್ನೋ ಸುದ್ದಿಗಳನ್ನು ಹರಡಿಸಿದ್ವು. ಆದರೆ ಅದಕ್ಕೂ ಪುಟಿನ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಹಲವು ದಿಗ್ಗಜ ದೇಶಗಳಿಂದ ಒತ್ತಡ ಬಂದಿದ್ರಿಂದ ಭಾರತ ಹಾಗೂ ರಷ್ಯಾ ವ್ಯವಹಾರದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಪುಟಿನ್, ನಮ್ಮ ವ್ಯವಹಾರ ಮುಂಚೆ ಹೇಗಿತ್ತೋ ಈಗಲೂ ಅಷ್ಟೇ ಆರೋಗ್ಯಕರವಾಗಿದೆ ಅಂತ ಹೇಳಿದ್ದಾರೆ. ಇದು ನರೇಂದರ್ ಸರೆಂಡರ್ ಅನ್ನೋ ರಾಹುಲ್ ಅಜೆಂಡಾಗೆ ಹೊಡೆತ ಕೊಟ್ಟಿದೆ. ಇನ್ನು ಈ ಭೇಟಿಯಲ್ಲಿ ವಿಪಕ್ಷ ಮಾತ್ರವಲ್ಲದೆ ಅಮೆರಿಕಕ್ಕೂ ಉರಿ ಹೊತ್ತಿಸುವ ಸಾಕಷ್ಟು ಒಪ್ಪಂದಗಳು ನಡೆದಿವೆ. ಟ್ರಂಪ್ ಹೋದಲ್ಲಿ ಬಂದಲ್ಲಿ ನನ್ನಿಂದಲೇ ಶಾಂತಿ ಅಂತ ಹೇಳ್ತಾ ಇದ್ರು. ಆದ್ರೆ ಉಕ್ರೇನ್ ಬಿಕ್ಕಟ್ಟಿನ ಸಂಬಂಧ ರಷ್ಯಾ ಆದ್ಯತೆ ಮೇಲೆ ಚರ್ಚೆ ಮಾಡ್ತಾ ಇರೋದು ಭಾರತದ ಜೊತೆಗೆ. ಈ ಬಗ್ಗೆಯೂ ಮಾತನಾಡಿರೋ ಪುಟಿನ್, ಶಾಂತಿ ಸ್ಥಾಪನೆಗೆ ಬದ್ಧರಾಗಿದ್ದೇವೆ, ಭಾರತದ ಜೊತೆ ಚರ್ಚೆ ನಡೆದಿದೆ ಅಂತ ಹೇಳಿದರು. ಕೊನೆಯಲ್ಲಿ ಈ ಪ್ರಕ್ರಿಯೆಯಲ್ಲಿ ಅಮೆರಿಕ ಕೂಡ ಜೊತೆ ಇದೆ ಅನ್ನೋದನ್ನ ಹೇಳಿದ್ರು. ಆದ್ರಿಂದ ರಷ್ಯಾ ಭಾರತಕ್ಕೆ ಯಾವ ಸ್ಥಾನ ಕೊಟ್ಟಿದೆ, ಭಾರತ ಯಾರನ್ನ ನಂಬಬೇಕು, ಮೋದಿ ಯಾರ ಸ್ನೇಹಕ್ಕೆ ಆದ್ಯತೆ ನೀಡಿದ್ದಾರೆ ಅನ್ನೋದಕ್ಕೆ ಉತ್ತರ ಸಿಕ್ಕಂತಾಗಿದೆ. ಇನ್ನು ಇದೇ ವೇಳೆ ಮೋದಿ ಪುಟಿನ್ ಕೈಗೆ ಭಗವದ್ಗೀತೆ ಪುಸ್ತಕ ನೀಡಿದ್ದು ಕೂಡ ದೊಡ್ಡ ಸುದ್ದಿಯಾಗಿದೆ. ಒಟ್ನಲ್ಲಿ ರಾಹುಲ್ ಆರೋಪ ಏನೇ ಇದ್ರೂ ಈಗಿನ ಕಾಲಘಟ್ಟದಲ್ಲಿ ಎಲ್ಲದಕ್ಕೂ ದಾಖಲೆ ಸಮೇತ ಉತ್ತರ ಇರೋದ್ರಿಂದ ಸುಳ್ಳಿಗೆ ಆಯುಷ್ಯ ಕಡಿಮೆ ಎಂಬಂತಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.